ಇಲ್ಲಿ ಇಬ್ರು ಇದ್ರಪ್ಪ,
ಹ್ಞೂ ರೀ.
ಒಬ್ಬನ ಕಳ್ಕೊಂಡಿದ್ರು.
ಹ್ಞೂ ರೀ.
ಮತ್ತು ಒಬ್ಬ ಇದ್ದಾವಗರ ಆಶೀರ್ವಾದ ಮಾಡಿ ಚಂದಾಗ ಬಳೆ ಕೇಳ್ತಾಳ ಹೆಣ್ಣು ಮಗಳ.
ಹ್ಞೂ ರೀ. ಯಾರು ಅವರು?
ಇಲ್ಲೇ ಅದಾರ, ಇಲ್ಲೇ ಅದಾರ, ಮುಂದೆ ಅದಾರ.
ಹ್ಞೂ ಹ್ಞೂ ಹೇಳ್ರಿ ಅಜ್ಜ, ಹೇಳ್ರಿ ಅಜ್ಜ.
ಹೇಳ, 24 ತಾಸು ಕುಡ್ಕಪ್ಪ,
ಹ್ಞೂ ರೀ.
ಬಿಡಲಿಲ್ಲ ಅಂದ್ರೆ ಇವನು ಒಬ್ಬನು ಕಳ್ಕೊಳ್ಳೋ ಲೆಕ್ಕಕ್ಕೆ ಬರ್ತೈತಿ.
ನೋಡಮ್ಮ, ಬಿಡಿಸ್ರಿ.
ಹ್ಞೂ ರೀ. ಹ್ಞೂ ರೀ.
ಅವರಿಗೆ ಇದನ್ನು ಬಿಟ್ಟು ಮತ್ತೊಂದು ಏನು ಹೇಳಿದ್ರು ನೀವು ಸ್ಟೇಜ್ನೊಳಗಿಲ್ಲ ಅರಮನೆ.
ಹ್ಞೂ ರೀ.
ದುಡಿಬೇಕು, ತಿನ್ಬೇಕು. ಪ್ರತಿ ಆಶೀರ್ವಾದ ಕಾಯಿ ತಂದು ಕಟ್ಕೊಂಡು ಅದನ್ನು ತೆಗೆದು ಹಾಕು, ನಾಲ್ಕು ಮಂದ್ಯಾಗ ಬರುವಂಗೆ ಮಾಡು.
ಹ್ಞೂ ರೀ.
ಹೊಳ್ಳಿ ಮಕ್ಕಳ ಸಂತಾನೂ ಇಲ್ಲ ಅರಮನೆ.
ಹ್ಞೂ.
ಗಂಡ ಹೆಂಡತಿ ಇಬ್ಬರು ಬಂದಾರ ನೋಡು,
ಹ್ಞೂ ರೀ ಅಜ್ಜ. ಕುಂದ್ರಿ.
ಅವ್ರು ಹೇಳಪ್ಪ
ಹೇಳ್ರಿ ಅಜ್ಜ.
ಫಲ
ಹ್ಞೂ.
पेट को लगा हाथ में।
ಸುತ್ತಾರ್ದ
ಹ್ಞೂ ರೀ.
ಎಡಕ ಬಲಕ ಹೌದು ಅನ್ನುವಂಗ ಪ್ರೀತಿ ಕೊಟ್ಟಳು. ಮೊದಲ
ಹ್ಞೂ ರೀ.
ಆ ನಿಟ್ಟಿಗೆ
ಹ್ಞೂ ರೀ.
ಹೌದೌದು ಅನ್ನೋ ಹಂಗೆ ಒನ್ ನಂಬರ್ ನಮ್ಮ ಕಣ್ಣಿಗೆ ಕಾಣ್ತದೆ.
ಹೌದಲ್ಲ?
ಹೌದು, ಎಲ್ಲಾರ ಬಂದು ನೋಡ್ಕೊಂಡು ಹೋದ್ರು.
ಹೌದು.
ಅದನ್ನು ಹಿಕ್ಕಟ್ಟ ಮಂತ್ರಿಸಿ ಸುಟ್ಕೊಂಡು ಭಸ್ಮ ಆಗುವಂಗೆ ಕೆಡಿ ಬಿಡ್ತಾರೆ.
ಅದನ್ನು
ನನ್ನ ದರ್ಗಾಕ್ಕೆ ಬಂದು ಅಜ್ಜನ ಕೂಡ ಒಂದು ಗಜಲಿಂಬಿ ಹಣ್ಣು ನಾನು ನೋಡಿ ನಂಬಕ್ ನಾನು ಬೂದಿನ
ತಿಳ್ಕೊಂಡ್ರೆ.
ಐದಮಾಸಿ ತಪ್ಪದ ಹತ್ಬೇಕು ಕೊಡ್ರಿ ಪ್ರಸಾದ.